ಸ್ವಚ್ಛತಾ ಹಿ ಹಸಿ ಕಸ ಒಣ ಕಸ ಹಸಿ ಕಸ ಒಣ ಕಸ ಸ್ವಚ್ಛತಾ ಹಿ.
ಹೈ. ಬೇರ್ಪಡಿಸಿ, ಬೇರ್ಪಡಿಸಿ. ಸೇವಾ ಹೈ.
ಕರ್ತವ್ಯ ಆಗಿದೆ ಸ್ವಚ್ಛತಾ. ಯಾಕಂದ್ರೆ ಗಾಂಧೀಜಿಯವ್ರಿಗೆ ಇದ್ರ ಬಗ್ಗೆ ಕಲ್ಪನೆ ಇತ್ತು. ಯಾಕೆ ನಾವು ಗಾಂಧೀಜಿಯವ್ರನ್ನ ಆದರ್ಶವಾಗಿ ಇಟ್ಕೊಂಡ್ವಿ ಅಂದ್ರೆ ಅವ್ರಿಗೆ ಕಲ್ಪನೆ ಇತ್ತು. ಒಂದು ಸ್ವಚ್ಛತೆ, ಆರೋಗ್ಯ ಮತ್ತು ಶಿಕ್ಷಣ, ಇವು ಎರಡು ಒಂದು ದೇಶಕ್ಕೆ ಮೂಲಭೂತ ಒಂದು ಸೌಲಭ್ಯವನ್ನು ಕಲ್ಪಿಸಿದ್ರೆ ಆ ದೇಶ ಯಾವ ಮಟ್ಟಿಗಾದ್ರೂ ಹೋಗ್ಬೇಕು, ಹೋಗ್ತದೆ ಮತ್ತು ಅಭಿವೃದ್ಧಿ ಇಮಿಡಿಯೇಟ್ ಆಗ್ತದೆ ಅನ್ನೋದು ಒಂದು ಅವ್ರಿಗೆ ಕಲ್ಪನೆ ಇತ್ತು. ಹಿಂಗಾಗಿ ಅವರು ಯಾವುದೇ ಒಂದು ಸಭೆ ಸಮಾರಂಭಗಳು, ಆಗಿನ ಸಭೆ ಸಭೆ ಸಮಾರಂಭಗಳಿಗೆ ಹೋದ್ರೆ ಅವರು ಸ್ವಚ್ಛತೆಗೆ ಆದ್ಯತೆಯನ್ನು ಜಾಸ್ತಿ ಕೊಡ್ತಾ ಇದ್ರು. ಅಂದ್ರೆ ಅಲ್ಲಿ ಇರ್ತಕ್ಕಂಥ ಆ, ಖಾಸಗೀಕರಣವಾಗಿ ಶೌಚಾಲಯನ ವ್ಯವಸ್ಥೆ ಮಾಡ್ತಾ ಇದ್ರಲ್ಲ, ಅಲ್ಲಿ ಎಲ್ಲ ಏನು ವ್ಯವಸ್ಥೆ ಇದೆ ಅಂತವೆಲ್ಲ ಅವ್ರು ನೋಡ್ಕೊಳ್ತಾ ಇದ್ರು, ಮಾನಿಟರಿಂಗ್ ಮಾಡ್ತಾ ಇದ್ರು. ಈಗ ನಾವು ಏನ್ ಮಾಡ್ತೀವಪ್ಪ ಅಂದ್ರೆ ಇವತ್ತು ಮೊದಲು ನಮ್ಗೊಂದು ಏನು ಅಲ್ಲಿ ಚೇ ಆ ಒಂದು ಕಾರ್ಯಕ್ರಮದಲ್ಲಿ ಒಂದು ಚೇರ್ ಇದೇನೋ ಇಲ್ಲ ಅಂತ ವಿಚಾರ ಮಾಡ್ತೀವಿ, ಒಂದು ಚೇರ್ ಹುಡುಕ್ತೀವಿ. ಆದ್ರೆ ಆ ಗಾಂಧೀಜಿಯವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ, ಯಾಕಂದ್ರೆ ಆ ಬುಕ್ದಲ್ಲಿ ಬರ್ದಿರ್ತಾರೆ ಅವರು ತಮ್ಮ ಒಂದು ಮೈ ಎಕ್ಸ್ಪೀರಿಯನ್ಸ್ ವಿತ್ ಟ್ರೂತ್ ಅಂತ ಹೇಳಿ ಏನ್ ಬುಕ್ ಇದೆಯಲ್ಲ ಅದ್ರಲ್ಲಿ ಬರ್ದಿದ್ದಾರೆ. ಅವರು ಅಧಿವೇಶನಗಳಲ್ಲಿ ಹೋದಾಗ ಒಂದು ಅಲ್ಲಿ ಸ್ವಚ್ಛತೆ ಯಾವ ರೀತಿ ಇದೆ, ಅಲ್ಲಿ ಹೈಜಿನಿಕ್ ಇದೆನೋ ಇಲ್ಲೋ ಚೆಕ್ ಮಾಡ್ತಾ ಇದ್ರು. ಅಂದ್ರೆ ಇವತ್ತಿನ ಮಟ್ಟದಲ್ಲಿ ನಾವು ಒಂದು ಪ್ರಾಥಮಿಕ ಮಟ್ಟದಲ್ಲಿ ಕೆಲಸ ಮಾಡೋರು ಇವತ್ತು ದೊಡ್ಡ ವ್ಯಕ್ತಿಯಾಗಿ ಆ ಒಂದು ದೇಶದ ಮಾದರಿಯಾಗಿ ಇರ್ಬೇಕಾದ್ರೆ ನಾವು ಪ್ರಾಥಮಿಕ ಮಟ್ಟದಲ್ಲೇ ಕೆಲಸ ಮಾಡ್ಬೇಕಾಗ್ತದೆ. ಅಂದಾಗ ಈ ಸರ್ ಹೇಳಿದ್ರು ಸ್ವಚ್ಛತೆ ಬಗ್ಗೆ ನಾವು ಎಷ್ಟು ಆ, ಬರೇ ಬಾಯಿ ಮಾತಿನಿಂದ ಹೇಳಿದ್ರೆ ಸಾಲದು, ಅದನ್ನ ಕಾರ್ಯರೂಪಕ್ಕೆ ತರ್ಬೇಕಂತೇಳಿ ಅದನ್ನ ನಾವು ಇವತ್ತಿಂದ ಜಾರಿ ಪ ಮಾಡೋಣ. ನಮ್ಮ ಒಂದು ಹಸಿ ಕಸ ಒಣ ಕಸನ್ನ ಸಪ್ರೇಟ್ ಮಾಡಿಟ್ಟು ಅದನ್ನ ಈ ಪೌರ ಕಾರ್ಮಿಕರು ಬಂದಾಗ ಅದನ್ನ ವ್ಯವಸ್ಥಿತವಾಗಿ ವಿಲೇವಾರಿ ಮಾಡಕ್ ಸಹಾಯಕಾರಿ ಮಾಡೋಣ. ಇವತ್ತು ಆ ಕಸದಿಂದ ರಸ ಅಂತೇಳಿ ಅವರು ಕೂಡ ದೊಡ್ಡ ದೊಡ್ಡ ಪ್ಲಾಂಟೇಶನ್ ಮಾಡಿದ್ದಾರೆ. ಅವನ್ನ ಹೋಗಿ ಸಪ್ರೇಟ್ ಮಾಡಿ ಅವು ಅವನ್ನ ಮತ್ತೆ ರೀಸೈಕಲ್ ಮಾಡೋಕ್ಕೂ ವ್ಯವಸ್ಥೆ ಮಾಡ್ತಾರೆ. ಮತ್ತು ಸಬ್ ಸ್ಟ್ಯಾಂಡರ್ಡ್ ಪ್ಲಾಸ್ಟಿಕ್ ಅನ್ನು ಯಾರು ಬಳಸಬಾರದು. ಮತ್ತು ಪ್ರತಿಯೊಬ್ಬರು ಕೂಡ ನಾವು ಯಾವುದೇ ಒಂದು ಅಂಗಡಿಗೆ ಹೋದ್ರೆ ಇವತ್ತು ಕ- ಖಾಲಿ ಕೈಲೇ ಹೋಗ್ತೀವಿ. ಅದನ್ನೇ ಒಂದು ಚೀಲ ಹಿಡ್ಕೊಂಡು ಹೋದ್ರೆ ನಮಗೆ ಪ್ಲಾಸ್ಟಿಕ್ ಬಳಕೆಯನ್ನ ಕಡಿಮೆಗೊಳಿಸೋ ಒಂದು ಪ್ರಯತ್ನ ಆಗ್ತದೆ. ಅದಕ್ಕೆ ಇವತ್ತಿನಿಂದ ನಾವು ಒಂದು ನಮ್ಮ ತಲೆಯಲ್ಲಿ ಇಟ್ಕೊಳ್ಳೋಣ, ನಮ್ಮ ಗಾಡಿಯಲ್ಲಿ ಒಂದು ನಮ್ಮ ಸೀಟ್ ಕ ಸೀಟ್ ಕವರ್ನಲ್ಲೇ ಒಂದು ಆ, ಒಂದು ನಮ್ಮ ಚೀಲ ಇಟ್ಕೊಂಡು ಹೋದ್ರೆ ಆ ಪ್ಲಾಸ್ಟಿಕ್ ಅನ್ನು ಕೂಡ ತಡಿಬಹುದು. ಮತ್ತು ಸಬ್ ಸ್ಟ್ಯಾಂಡರ್ಡ್ ಪ್ಲಾಸ್ಟಿಕ್ ಎಲ್ಲೆಲ್ಲಿ ಬಳಸ್ತಾರೆ ಅದನ್ನ ಮಾಹಿತಿ ಕೊಟ್ರೆ ಇಮಿಡಿಯೇಟ್ ಆಗಿ ಆ, ಅದರ ಸಂಬಂಧಪಟ್ಟ ಅಧಿಕಾರಿಗಳು ರೇಡ್ ಮಾಡ್ತಾರೆ. ಮತ್ತೆ ಈ ಲಾಸ್ಟ್ ಟೈಮ್ ಒಂದ್ಸರಿ ಫ್ಲಡ್, ಮುಂಬೈಲಿ ಫ್ಲಡ್ ಯಾಕೆ ಬಂತು ಅಂತ ನೋಡಿದಾಗ ಇದೇ ಈ ಪ್ಲಾಸ್ಟಿಕ್ ನಿರ್ವಹಣೆ ಸರಿಯಾದ ರೀತಿಯಲ್ಲಿ ಆಗ್ಲಿಲ್ಲ. ಎಲ್ಲ ಗುಟ್ಕಾ, ಪಾನು ಮತ್ತೆ ಇತರ ಆ, ಚಿ ಪಾಕೆಟ್ಗಳು, ಪ್ಲಾಸ್ಟಿಕ್ ಪಾಕೆಟ್ಗಳು ಹೋಗಿ ಚೇಂಬರ್ ಬ್ಲಾಕ್ ಆಗಿ ಫ್ಲಡ್ ದೊಡ್ಡ ಪ್ರಮಾಣದಾಗ ಫ್ಲಡ್ ಆಯ್ತಲ್ಲಿ. ಅಂದ್ರೆ ಒಂದು ಸಣ್ಣ ಒಂದು ಇದು ನಮ್ಮನ್ನ ಎಲ್ಲಿಗಾದ್ರೂ ಒಯ್ಬೋದು, ಅಂದ್ರೆ ಹಾನಿ ಮಾಡ್ಬೋದು. ಮತ್ತು ಇವತ್ತು ಗ್ಲೋಬಲ್ ವಾರ್ಮಿಂಗ್ ಜಾಸ್ತಿ ಆಗ್ತಾ ಇದೆ. ಜಾಗತಿಕ ತಾಪಮಾನ ಯಾಕೆ ಜಾಸ್ತಿ ಆಗ್ತಿದೆ ಅಂದ್ರೆ ನಮ್ಮ ತಿಂಡಿ ತಿನಿಸುಗಳನ್ನ, ಊಟಗಳನ್ನ ಬೇಕಾದಷ್ಟು ನಾವು ಊಟ ಮಾಡ್ತಾ ಇಲ್ಲ. ಒಂದ ನಾವು ನಾವು ತಿನ್ನೋದು ಒಂದು ಎರಡು ತುತ್ತು ಇರ್ತದೆ, ನಾಲ್ಕು ತುತ್ತು ಹಾಕಿಸ್ಕೊಂಡು ಚೆಲ್ ಬಿಡ್ತೀವಿ ಅದನ್ನ. ಅದು ಗ್ಲೋಬಲ್ ವಾರ್ಮಿಂಗಿಗೆ ಕಾರಣ ಆಗ್ತದೆ. ಅದರಿಂದ ಬಿಡುಗಡೆ ಅದೇನು ಆ ಅದ್ರದ್ದು ಕೊಳ್ತಾಗ ಅದರಿಂದ ಬಿಡುಗಡೆ ಆಗುವಂತ ಒಂದು ಗ್ಯಾಸ್ ಅನಿಲ ಏನಿದೆಯಲ್ಲ ಅದು ನಮ್ಮ ತಾಪಮಾನ ಜಾಸ್ತಿ ಮಾಡ್ತದೆ. ಅದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟೇ ನಾವು ಆಹಾರವನ್ನ ಮಿತವಾಗಿ ಹಿತವಾಗಿ ಬಳಸೋಣ ಮತ್ತು ಸಭೆ ಸಮಾರಂಭಗಳಲ್ಲೂ ಕೂಡ ಇದ್ರ ಬಗ್ಗೆ ಜಾಗೃತಿ ಮೂಡಿಸೋಣ. ಮತ್ತು ಇಂಥ ಒಂದು ಕಾರ್ಯಕ್ರಮ ಇವತ್ತು ಒಂದ ಮಟ್ಟಿಗೆ ಒಂದೇ ದಿವಸ ಮಟ್ಟಿಗೆ ಸೀಮಿತವಾಗದೆ ಪ್ರತಿದಿನನೂ ಕೂಡ ನಮ್ಮ ಮನೆ ಮತ್ತು ಮ ಈ ಒಂದು ನಮ್ಮ ಓಣೆಯನ್ನ, ನಮ್ಮ ಊರನ್ನ ಸ್ವಚ್ಛತೆ ಇಡಲು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ, ಇದಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಆಯೋಜಿಸಲು ಆ, ನಮ್ಮ ಪುರಸಭೆಯವರು ಆ, ಒಂದೇ ದಿನದಲ್ಲಿ ಹೇಳಿದ್ರು ಕೂಡ ಆಯೋಜಿಸಿ ಈ ಒಂದು ವ್ಯವಸ್ಥೆ ಕಲ್ಪಿಸಿದ್ದಾರೆ. ನಮ್ಮ ವಕೀಲ ಮಿತ್ರರು ರಾತ್ರಿ ಮೆಸೇಜ್ ಕೊಟ್ಟರು ಕೂಡ ಬಂದು ಇವತ್ತು ಹಾಜರಾಗಿದ್ದಾರೆ. ನಮ್ಮ ಸಿಬ್ಬಂದಿ ವರ್ಗದವರು ಮಾರ್ನಿಂಗ್ ಎಂಟು ಗಂಟೆಗೆ ಹಾಜರಾಗಿದ್ದಾರೆ. ಅದಕ್ಕೆ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ರಿ ಅಂತ ಕೇಳ್ತಾ, ಸ್ವಚ್ಛತೆಯೇ ಈ ನಮ್ಮ ಒಂದು ದೃಢ ನಿರ್ಧಾರ ಸೇವೆ ಅಂತ ತಿಳ್ಕೊಂಡು.
ದಲ್ಲಿ ಸ್ವಚ್ಛತೆ ಇರಬೇಕು. ಸ್ವಚ್ಛತೆಯಿಂದ ನಾವು ಸಮಾಜದಲ್ಲಿ ಜನರು ಆರೋಗ್ಯವಂತರಾಗಿ ಇದು ಮಾಡ ಬೆಳಿಬೇಕು, ಆರೋಗ್ಯವಂತರಾಗಿ ಇರಬೇಕು. ಆಮೇಲೆ ಶ್- ಪ್ರತಿ ಮನೆಗೆ ಪ್ರತಿ ಮನೆಗೆ ಒಂದೊಂದು ಶೌಚಾಲಯ ಕಂಪಲ್ಸರಿ ಇರ್ಬೇಕಂತೇಳಿ ಅವ್ರ ಕನಸಿತ್ತು. ಏನಂದ್ರೆ ಅವರು ಮೇನ್ ಉದ್ದೇಶ ಅದೇ ಅವರಿಗೆ. ಹಿಂದಕ್ಕೆ ಏನದ ಸಾಕಷ್ಟು ರೋಗ ರುಜಿನಗಳು ಬರೋದ್ರಿಂದ ಅವರು ಇದಕ್ಕೆ ಮೊದಲನೇ ಆದ್ಯತೆ ಅವ್ರದ್ದು ಏನು ಕನಸು ಏನು ನನಸಾಗ್ಲಿ ಅಂತೇಳಿ ಈ ಒಂದು ಸ್ವಚ್ಛತೆಗೆ ಮೊದಲನೇ ಆದ್ಯತೆ ಕೊಟ್ಟರೆ, ಅದೇ ಪ್ರಕಾರವಾಗಿ ಈಗಲೂ ಕೂಡ ಆ, ಸ್ವಚ್ಛತೆ ಬಗ್ಗೆದಾಗೆ ರಾಷ್ಟ್ರ ಮಟ್ಟದಲ್ಲಿ ಅಥವಾ ದುನಿಯಾ ಸ- ಸ- ಆಮೇಲೆ ಈ ಗ್ರೀನ್ ಟ್ರಿಬ್ಯುನಲ್ ಬಂತು. ಜೊತೆಗೆ ಇದು ಎಸ್ ಡಬ್ಲ್ಯೂ ಎಮ್ ರೂಲ್ ಇದ್ದಿದ್ದಿಲ್ಲ, ಬೈಲಾಜ್ ಇದ್ದಿದ್ದಿಲ್ಲ, ಬೈಲಾಜ್ ಮಾಡಿದ್ರು, ಇದರಿಂದ ಬೈಲಾಜ್ ಬಂತು. ಇವೆಲ್ಲ ಆಗಿದ ಮೇಲೆ ಈಗ ಸ್ವಚ್ಛತೆ ಸ್ವಲ್ಪ ಮ್, ನಗರಗಳಲ್ಲಿ ಆ, ಸ್ವಚ್ಛತೆ ಇರುವುದರಿಂದ ಮ ಆರೋಗ್ಯ, ಒಂದು ಒಳ್ಳೆ ಗಾಳಿ, ಬೆಳಕು, ಒಂದು ಒಳ್ಳೆ ಶುದ್ಧ ನೀರು ಇವೆಲ್ಲನೂ ನಮ್ಗೆ ಸಿಕ್ಕಿದಾಗ ಅದಕ್ಕೆ ಮುಂದಿನ ಮಕ್ಕಳಿಗೆ ಯಾವುದೇ ಮಾನಸಿಕ ಆ, ಒಂದು ಒತ್ತಡ ಆಗಲಿ ಅಥವಾ ಒಳ್ಳೆ ಗಾಳಿ ಸಿಗೋಂಗೆ ಒಂದು ಪರಿಸರ ಆ, ನಿರ್ಮಾಣ ಮಾ- ಆಗ್ಬೇಕಂತೇಳಿ ಅವ್ರದ್ದು ಮೊದಲನೇ ಕನಸಾಗಿತ್ತು. ಇದರಿಂದ ಈಗ ಈ ಅವ್ರು ಮೊದಲಿನಿಂದಲೂ ಇಲ್ಲಿವರೆಗೂ ನಮ್ಮ ಸರ್ಕಾರ, ಭಾರತ ಸರ್ಕಾರದವರು ಈ ಒಂದು ಸ್ವಚ್ಛತೆಗೆ ಸಾಕಷ್ಟು ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ. ಆದ್ರೂ ಜನರಲ್ಲಿ ಇನ್ನೂವರೆಗೂ ತಿಳುವಳಿಕೆ ಬರ್ತಾ ಇಲ್ಲ. ಪ್ಲಾಸ್ಟಿಕ್ ಬ್ಯಾನ್ ಆಗಲಿ, ಇವು ತ್ಯಾಜ್ಯಗಳಿಂದ ಏನಾಗ್ಲತ್ತದ, ಪಶು ಪಕ್ಷಿಗಳಿಗೆ ಈಗ ಆಹಾರ ಧಾನ್ಯದ ಪ್ಲಾಸ್ಟಿಕ್ದಾಗಲಿ ನಾವು ಆಹಾರ ಹಾಕಿ ನಾವು ಬಿಸಾಕ್ತೀವಿ, ಆ ಪಕ್ಷಿಗಳು ತಿಂತವೆ, ದನಗಳು ತಿಂತವೆ. ತಿನ್ನೋದ್ರಿಂದ ಇದರಿಂದ ಪ್ರಾಣಿ ಪಕ್ಷಿಗಳು ಅಥವಾ ಮಾನವ ಕುಲಕ್ಕೆ ಒಂದು ಇದನ್ನು ಕಳಂಕ ಆಗಿದ್ರಿಂದ ಇದನ್ನು ಅವರು ಒಂದು ಕನಸು ನನಸಾಗೋ ಸಲುವಾಗಿ ನಾವೆಲ್ಲ ಈ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಇದ್ರ ಜೊತೆಗೆ ಹೆಚ್ಚಿನ ಮಟ್ಟದಲ್ಲಿ ಜನರ.